ಆರಂಭದ ಮೊದಲನೇ ದಾಳಿಯಲ್ಲಿ ಚಿಕ್ಕೋಡಿ ತಂಡದ ಆಟಗಾರ್ತಿ ಬೋನಸ್ ಜೊತೆಗೆ ತಂಡದ ಖಾತೆಯನ್ನು ಆರಂಭಿಸ್ತಾ ಇದ್ದಾರೆ. ಮತ್ತೊಮ್ಮೆ ಅಥಣಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಜಿಲ್ಲೆಯ ಎರಡು ಪ್ರತಿಷ್ಠಿತ ತಂಡಗಳು 9 ಬಾರಿ ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದಂತಹ ರಾಷ್ಟ್ರೀಯ ಆಟಗಾರ್ತಿ ಮತ್ತೊಮ್ಮೆ ದಾಳಿಯಲ್ಲಿ. ಜೂನಿಯರ್ ಕರ್ನಾಟಕ ರಾಜ್ಯ ತಂಡ ಸಬ್ ಜೂನಿಯರ್ ವಿಭಾಗದಲ್ಲಿ ಕೂಡ ಕರ್ನಾಟಕ ರಾಜ್ಯ ತಂಡ ಪ್ರತಿನಿಧಿಸಿದ ಅಷ್ಟೇ ಅಲ್ಲದೆ ಪ್ರಸ್ತುತ ನಡೀತಕ್ಕಂತ ಭಾರತ ಮಹಿಳಾ ತಂಡದ ತರಬೇತಿ ಶಿಬಿರದಲ್ಲಿ ಕೂಡ ಪಾಲ್ಗೊಂಡಿರುವಂತಹ ಚಿಕ್ಕೋಡಿ ತಂಡದ ಆಟಗಾರ್ತಿ. ಒಂದು ಬಾರಿ ಜೋರು ಚಪ್ಪಾಳೆ ಬರಬೇಕು ಆದ್ಮೇಲೆ. ಪದವಿ ಶಿಕ್ಷಣ ಎ ಪಾಟೀಲ್ ವುಮೆನ್ಸ್ ಕಾಲೇಜಿನಲ್ಲಿ ಪಡಿತಕ್ಕಂತ ವಿದ್ಯಾರ್ಥಿನಿಯರು ಆರಂಭದಲ್ಲಿ ಒಂದು ರೋಚಕ ದಾಳಿಯನ್ನ ಸಂಘಟಿಸ್ತಾ ಇದ್ದಾರೆ. ಬೋನಸ್ ಜೊತೆಗೆ 2 ಅಂಕದ ಸಂಪಾದನೆ. Super raid do or die Athani. Athani ತಂಡಕ್ಕೆ ಮಾಡು ಇಲ್ಲವ ಮಾಡಿ. ಮತ್ತೊಂದು ಉತ್ತಮವಾದಂತಹ ಟ್ಯಾಕಲ್. ಈ ಮ್ಯಾಚ್ ಹಾಫ್ ಟೈಮ್ ಆದ್ಮೇಲೆ ಭಾಗಿಯಾಗ್ತೀರಾ ಎಲ್ರು? ಈ ಕಡೆ ಈ ಕಡೆಗೆ ನೀವು ನೀವು ಓಕೆ. 7-0 ಹೊತ್ತಿಗೆ ಪಂದ್ಯ ಸಾಗ್ತಾ ಇದೆ. ಸುಪಡಿಗಳ ಎರಡು ಜನ ಆಟಗಾರ್ತಿಯರ ನಡುವೆ ಸುಲಭದ ಅಂಕದೊಂದಿಗೆ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರುವಂತಹ ವೀಕ್ಷಕರ ಗಮನಕ್ಕಾಗಿ ಸಿಟಿ ಸೊಸೈಟಿಯವರು ಈ ಗ್ರಾಮೀಣ ಭಾಗದ ಕ್ರೀಡಾಪಟುಗಳನ್ನು ಗುರುತಿಸಿ ಗೌರವಿಸಿ ಅವರ ಪ್ರತಿಭೆಗೆ ತಕ್ಕಂತೆ ಪುರಸ್ಕಾರವನ್ನು ನೀಡಲಿಕ್ಕೆ ಮುಂದಾಗಿದ್ದಾರೆ. ಚಿಕ್ಕೋಡಿ ತಂಡದಲ್ಲಿ ಆಡ್ತಕ್ಕಂತ ಎಲ್ಲ ಆಟಗಾರ್ತಿಯರು ಉತ್ತರ ಕರ್ನಾಟಕದ ನಮ್ಮ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ರಾಜ್ಯದ ಮೂಲೆ ಮೂಲೆಗೆ ಬೆಳಗಾವಿ ಜಿಲ್ಲೆಯ ಹೆಸರನ್ನ ಬಾನೆತ್ತರಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಅದರ ಜೊತೆಗೆ ನಮ್ಮ ಸಿಟಿ ಸೊಸೈಟಿಯವರು 14 ಜನ ಆಟಗಾರ್ತಿಯರಿಗೆ ಉಚಿತ ಪ್ರವೇಶ ನೀಡಿದ್ದಾರೆ. ಒಂದು ಬಾರಿ ಸಿಟಿ ಸೊಸೈಟಿಗೆ ಜೋರಾದ ಚಪ್ಪಾಳೆ ಬರಬೇಕು ಆತ್ಮೀಯರೇ. ಅವರ ಸಂಪೂರ್ಣ ವಿದ್ಯಾಭ್ಯಾಸವನ್ನ ಡಿಗ್ರಿ ಮುಗಿಯುವವರೆಗಾಗಿ 14 ಜನ ಮಹಿಳಾ ಆಟಗಾರ್ತಿಯರಿಗೆ ಉಚಿತವಾಗಿ ಪ್ರವೇಶವನ್ನು ನೀಡಿದ್ದಾರೆ. ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಗೆ ಒಂದು ಬಾರಿ ತಾವೆಲ್ಲರೂ ಕೂಡ ಜೋರು ಚಪ್ಪಾಳೆಯೊಂದಿಗೆ ಈ ಸಂದರ್ಭದಲ್ಲಿ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸೋಣ. ಆರಂಭದಲ್ಲಿಯೇ 10 ಅಂಕದ ಮುನ್ನಡೆಯೊಂದಿಗೆ ತವರಿನ ಆತಿಥ್ಯ ತಂಡ. ನಿನ್ನೆ ನಡೆದಂತ ಅಂತರ್ ಕಾಲೇಜು ಕಬಡ್ಡಿ ಪಂದ್ಯಾಟದಲ್ಲಿ ಕೂಡ ಚಾಂಪಿಯನ್ ಆಗಿ ಹೊರಹೊಮ್ಮಿರುವಂತಹ ತಂಡ ಈಗ ಮತ್ತೊಮ್ಮೆ ಶತಮಾನೋತ್ಸವದ ಕಪ್ಪು ಮೇಲೆ ಕಣ್ಣಿಟ್ಟಿದೆ. 12-2ರೊಂದಿಗೆ ಪಂದ್ಯ. ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವಂತಹ ಆಟಗಾರ್ತಿ ನೇರವಾಗಿ ದಾಳಿ ಭಾಗಕ್ಕೆ ಮುಂದಾಗ್ತಾ ಇದ್ದಾರೆ. ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ ದಾಳಿ ಭಾಗದಲ್ಲಿ. ಮತ್ತೊಂದು ಉತ್ತಮವಾದ ಟ್ಯಾಕಲ್ ಬರ್ತಾ ಇದೆ ಚಿಕ್ಕೋಡಿ ತಂಡದ ಆಟಗಾರ್ತಿಯರಿಂದ. 13-3ರೊಂದಿಗೆ ಪಂದ್ಯ. 10 ಅಂಕದ ಮುನ್ನಡೆಯೊಂದಿಗೆ ಚಿಕ್ಕೋಡಿ. ಮತ್ತೊಂದು 13-4. ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಆಟಗಾರ್ತಿ ಅಥಣಿ ತಂಡದ ಮೇಲೆ ದಾಳಿ ಭಾಗದಲ್ಲಿ. 13-4ರೊಂದಿಗೆ ಪಂದ್ಯ. ಉತ್ತಮವಾದ ಬ್ಯಾಕ್ ಹೋಲ್ಡ್ ಬರ್ತಾ ಇದೆ. ನಿಧಾನಗತಿಯಲ್ಲಿ ಅಥಣಿ ತಂಡ ಕೂಡ ಪಂದ್ಯವನ್ನ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. 4 ಜನ ಆಟಗಾರ್ತಿಯರು ಅಂಕಣದ ಬಲಭಾಗದಲ್ಲಿ ಚಿಕ್ಕೋಡಿ ತಂಡದ ಪಾಳ್ಯದಲ್ಲಿ. 13-5ರ ಮಧ್ಯ ಪಂದ್ಯ.
For a final match, Happy Girls Mysuru, please get ready. Happy Girls Mysuru. Happy Girls Mysuru versus those who are winner between this match. ಈ ನಡೆದ ಪಂದ್ಯದಲ್ಲಿ ಯಾರು the Happy Girls Mysuru ಕೊನೆಯ ಅಂತಿಮ ಪಂದ್ಯ.
ಲಾಸ್ಟ್ 5 ಮಿನಿಟ್ಸ್ ಕೊನೆಯ 5 ನಿಮಿಷ. 16-5ರೊಂದಿಗೆ ಪಂದ್ಯ. 16-5.
ಹ್ಯಾಪಿ ಗರ್ಲ್ಸ್ ಮೈಸೂರು ತಂಡದವರು ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆ ಕರೆ. ಗೆದ್ದ ತಂಡದವರು ಇಲ್ಲೇ ನಿಲ್ಲಬೇಕು.
ಡಿಫೆಂಡರ್ ಶೆಲ್ಪೋಟ್ ಆಗ್ತಾ ಇದ್ದಾರೆ. ಮತ್ತೆ 2 ಅಂಕದ ಸಂಪಾದನೆ. 15 ಮನ ಮುಟ್ಟುವಂತೆ ಪಂದ್ಯವನ್ನು ಆಡ್ತಾ ಇದ್ದಾರೆ ಎರಡು ತಂಡದ ಆಟಗಾರ್ತಿಯರು. ಆಗಾಗ ನಿಮ್ಮ ಚಪ್ಪಾಳನೆ ಆಟಗಾರರಿಗೆ ಪ್ರೋತ್ಸಾಹ. 12 ಅಂಕದ ಬೃಹತ್ ಮುನ್ನಡೆಯೊಂದಿಗೆ ಚಿಕ್ಕೋಡಿ ಉತ್ತಮವಾದ ಆಂಗಲ್ ಹೋಲ್ಡ್ ಬರ್ತಾ ಇದೆ. ಕೊನೆಯ 4 ನಿಮಿಷ, the last 4 minutes go. ಸುಪಡಿಗಳಾನದ ಮತ್ತೊಂದು ಅದ್ಭುತವಾದ ದಾಳಿಯೊಂದಿಗೆ ಅಥಣಿ ತಂಡದ ರಾಷ್ಟ್ರೀಯ ಆಟಗಾರ್ತಿ ದಾಳಿ ಭಾಗದಲ್ಲಿ ಮತ್ತೊಂದು ಅಂಕದ ಸಂಪಾದನೆಯೊಂದಿಗೆ 27ರ ಮಧ್ಯ ಪಂದ್ಯ. ಕಾದ್ ನೋಡ್ಬೇಕಿಲ್ಲಿ. ಈ ಬಾರಿ ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. Super tackle 2 points Athani. 29ರ ಮಧ್ಯ ಪಂದ್ಯ 11 ಅಂಕದ ಮುನ್ನಡೆಯೊಂದಿಗೆ A Patil women's college Chikkodi. ಏನ್ ನಾಯಕ್ ಸರ್ ನಿಮ್ದು ಹವಾ. 11 ಅಂಕದ ಮುನ್ನಡೆಯಲ್ಲಿ ಮತ್ತೊಮ್ಮೆ ಚಿಕ್ಕೋಡಿ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಸುಪಡಿಗಳಾಡದ 3 ಜನ ಆಟಗಾರ್ತಿಯರ ನಡುವೆ ತೀರ್ಪುಗಾರರಾಗಿ MK Poojary sir ಅವರು, ಸಹ ತೀರ್ಪುಗಾರರಾಗಿ ಸುಶಾಂತ್ ಹೋಗ್ಲೆ ಸರ್ ಮತ್ತು ಶಶಿ ತೇಲಿ ಸರ್ ಇದ್ರೆ ಕೃಷ್ಣ ಸರ್ ಅವರು. ಕೊನೆಯ 2 ನಿಮಿಷ ಗೆಲುವಿನತ್ತ ಮುಖ ಮಾಡ್ತಾ ಇದೆ. 29ರೊಂದಿಗೆ ಪಂದ್ಯ 11 ಅಂಕದ ಮುನ್ನಡೆಯೊಂದಿಗೆ ವುಮೆನ್ಸ್ ಕಾಲೇಜ್ ಚಿಕ್ಕೋಡಿ. ಇದಾದ ಬಳಿಕ ಇನ್ನು ಒಂದೇ ಒಂದು ಪಂದ್ಯ, ಅದು ಫೈನಲ್ ಪಂದ್ಯ. 31,000 ಜೊತೆಗೆ ಆಕರ್ಷ ರೋಚಕ ಕಾಳಗ ಅತಿ ಶೀಘ್ರದಲ್ಲಿ ಆರಂಭಗೊಳ್ಳಲಿದೆ. 31,000 ಅಷ್ಟೇ ಅಲ್ಲದೆ ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಸೂಪರ್ ಟ್ಯಾಕಲ್ 2 ಪಾಯಿಂಟ್ಸ್ ಹತ್ತನೇ ಪಂದ್ಯ. ಲಾಸ್ಟ್ ಮಿನಿಟ್ 20-11ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಪ್ರಯತ್ನ ನಡೀತಾ ಇದೆ. ಕೊನೆ ಹಂತದವರೆಗೆ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಗೆದ್ದ ತಂಡವರು ಇಲ್ಲೇ ನಿಲ್ಬೇಕು. ಒಂದ್ 5 ನಿಮಿಷ ಇಲ್ಲೇ ವಿಶ್ರಾಂತಿ ತಗೊಂಡ.
11. 20-11, 9 ಅಂಕದ ಮುನ್ನಡೆಯೊಂದಿಗೆ ವುಮೆನ್ಸ್ ಕಾಲೇಜ್ ಚಿಕ್ಕೋಡಿ. ಎಷ್ಟೊಂದು ಅಭಿಮಾನಿಗಳು ಗೆಲುವಿನ ಸಂಭ್ರಮಾಚರಣೆ ಮಾಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. Yes, match is over. Win by defending champion is a home team, Chikkodi. 10 ನಿಮಿಷದಲ್ಲಿ ಫೈನಲ್ ಪಂದ್ಯ ಆರಂಭ ಆಗಲಿದೆ. ಸ್ವಲ್ಪ ಮೈದಾನ ಮತ್ತೆ ಸ್ವಚ್ಛಗೊಳಿಸಿ 5 ನಿಮಿಷ ವಿಶ್ರಾಂತಿ ನೀಡಿ ಫೈನಲ್ ಪಂದ್ಯ ಕೂಡ ಆರಂಭ ಆಗಲಿದೆ. ಇಲ್ಲಿವರೆಗೆ ಸಹಕಾರ ನೀಡ್ತಕ್ಕಂಥ ಎಲ್ಲ ಈ ಒಂದು ಸಿಟಿ ಸೊಸೈಟಿಯ ಶತಮಾನೋತ್ಸವದ ಪ್ರಯುಕ್ತವಾಗಿ ನಡೀತಕ್ಕಂಥ ಕಬಡ್ಡಿ ಪಂದ್ಯ.